ಅದೊಂದ ಲೈನ್ ಅಟ್ಟ ಹೇಳಿ ಸಾಕು.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ
I can't believe this.
ನಿಮ್ ಮರ್ಯಾದೆ ತಕೊಳಕ್ ಎಷ್ಟ್ ಖುಷಿ ಅಲ್ಲ ನಿಮಗ?
ಲೇ ನಿನ್ನವನ ಕಬರಿಗೇಡಿ.
ಯಾಕ?
ಲವ್ ಮಾಡಿದಾರೆ ನೀವು ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ಆಂಟಿ ಸಹವಾಸ ಮಾಡ್ತಿದ್ವಿ ಅಣ್ಣ? ಅಪ್ಪೇ, ನಮ್ಮ ಮೊದಲು ಭಾಳ ಸುಮಾರದಿನ್ನ ನನ್ನ ಮಾತಾಡಕ್ ಹಚ್ಚಬೇಡ.
ಇಟ್ಟು ಖುಷಿ ಅಲ್ಲ, ಇಟ್ಟು ಖುಷಿ. ಯಾರ್ಯಾರ ಬರತೀರು?
ಏಯ್ ಏಯ್ ಗೊಂದ್ರೋಗಲ್. ಹ್ಞೂ, ಯಾರ್ಯಾರು ಬರ್ತಾರಂತ ಹೊಸರು ಬೆನ್ನ ಹತ್ತಿರ ಊರ್ ಮುಟ್ಟಾಕಿಲ್ಲ.
ಏ, ಅದನ್ನ ಹೇಳತ್ತೀನಿ, ಮುಂದಿನ ಕೇಳೊಂಚೂರು.
ಹಾ.
ಯಾರ್ಯಾರ ಬರತೀರು?
ಎಲ್ಲಿಗೆ ಶೆಡ್ಡಿಗೆನ? ಪ್ರೀತಿಗೋಸ್ಕರ ಹುಡುಗರು ಗೋರಿ ಕಟ್ಟವ್ರು.
ಏ, ಕೇಳ್ದವ್ರ ರೊಕ್ಕ ಕೊಡ್ತೀವಿ, ನಾವ ಕೊಡ್ತೀವಿ ಕೇಳ್ದವ್ರ ರೊಕ್ಕ. ಎಟ್ ಹರಾಡ್ತೀರಿ?
ಅಪ್ಪಿ, ಯಾವಾಗ ಕೊಟ್ಟಿವು?
ಹಾ,
ಬೇಕಾದಾಗ ಮಾವ.
ಇಲ್ಲಿ ಕೇಳಿಲ್ಲಿ, ನಾವಂತ ಹೇಳ್ತೀನಿ.
ಏಯ್, ನೀ ಬ್ಯಾರೆ ಏನಾರು ತಿಳ್ಕೊಂಡ್ ನಗೋಡ. ಏಯ್, ನೀ ಎಟ್ ಬರಿಗೆಟ್ಟಿವ ಮಾರಾಯ ನೀ. ಅದು ನಿನ್ನ ಕಮಿಟಿನ ಮುಂದೆ ತಂದು ಕುಂದ್ರಿಸ್ಯಾರ. ಕಡೆಗೆ ಸಮಾಧಾನ ರಾಲಿ ನೋಡಿ ನೋಡಿ ಅತ್ತಾಗಂತಂದು. Thank you. ನಾವೇನೇ ಮಾಡಿದ್ರೆ ತಮ್ಮ
ಅಂತ ಹೇಳಿದ್ರಲ್ಲ.
ಬಿಟ್ಟು ಹೋಗುದು, ಬಿಟ್ಟು ಹೋಗುದು.
ಎಲ್ಲಿ ಬಿಡುದು?
ನಮ್ಮನ್ ನೀವು ಬಿಟ್ಟು ಹೋಗ್ತಿರಲ್ಲ, ಅದೇ ಕೈ ಕೊಡೋದು.
ಅದ ಎಲ್ಲಿ ಬಿಡುದು? ಬುಡದಾಗ ಬಿಡುದು, ಮಡ್ಯಾಗ ಬಿಡುದು?
ಮೋಸ ಮಾಡೋದು, ಮೋಸ ಮೋಸ ಮಾಡೋದು, ಅರ್ಧಕ್ಕ ಕೈ ಕೊಟ್ಟು ಹೋಗುದು.
ಬಸ್ ಸ್ಟ್ಯಾಂಡ್ನಾಗ.
ತಡಿ ಒಂದ್ ನಿಮಿಷ. ನಿನ್ನ ಸಿಮ್ ಎಸದು?
ಎರಡ್ ಎರಡ ನನ್ ಸೀಮಾ, ಒಂದ್ ಏರ್ಟೆಲ್, ಒಂದ್ ಜಿಯೋ.
ಹಾ, ನಿನ್ನವನು ನೀನ ಎರಡೆರಡು ಮೇಂಟೈನ್ ಮಾಡ್ತಿ, ನಾವು ಮೂರು ಮೂರು ಮಾಡೋದು ತಪ್ಪ.
ಮಾವ, ನೀ ಎಟ್ ಮೇಂಟೈನ್ ಮಾಡಿ ಹೇಳು.
ಅವಿ ಇತ್ತ ಬಾ, ಅವಿ ಇತ್ತಾಗ ಬಾ. ಯಾರಿಗೆ ಮಾವ ಅಂದಿನಿ?
ಅಲ್ಲ, ಏ ಹೋ ಏ ಹೋ ಅನ್ನತ, ಅದಕ್ಕೆ ನೀ ಏನ್ ಮೇಂಟೈನ್ ಮಾಡಿ ಅಂತ ಕೇಳಾತೀನಿ.
ಅವ ಏನಂತಾನ ಗೊತ್ತಾ ನಮ್ ಕಾಕ?
ಹಾ ಹಾ, ಏನ?
ಅವನವನು ಕರ್ಸೋದು ಕರೆಸಿದ್ರು ಒಂದು 30 ವರ್ಷ ಹಿಂದೆ ಕರೆಸ್ಲಿಲ್ಲಿಕ್ಕೇನಂತಾನ.
ಯಾಕ?
ಹಿಡಿದು ಬಾವು ಕನ್ಸಕ.
ನಿಮಗ್ ಬಹುಕಂದ ಏನ್ರ ಗೊತ್ತಾ? ಗೊತ್ತಾ ಗೊತ್ತಾ?
ನಿಂಗ್ ಬಾವು ಕಂದ್ರ ಗೊತ್ತಿಲ್ಲ? ಯಾಣಾಕಿ ಬಾವು ಕಂದ್ರ ಗೊತ್ತಿಲ್ಲ ಅಂತ.
ಏ ಕೂಸ್ಗೊಳ, ನೀನ ಕೂಸ್ಗಳಿದ್ರೆ ಏನ್ ಗೊತ್ತಾತೈತಿ?
ಏ ಮಕ್ಕಳಲ್ಲವ, ದೇವ್ರ ಮಕ್ಕಳವ.
ನಾ ಬೇರೆ ಅನ್ಕೊಂಡೆ, ಬೇರೆ ಫ್ಲಾಶ್ ಆತು.
ಬೇರೆ ಅನ್ಕೊಂಡ್ರೆ ನಿನ್ನವನ್ ಈ ರೋಡ ದಾಟೋದಿಲ್ಲ ನೀ. ಹರಿದ್ 12 ಮಾಡ್ತಾರ ಅವ್ರ.
ನನಗೇನೋ ಪಟಕ್ನೆ ಫ್ಲಾಶ್ ಆತು, ಬೇರೆನೆ ಆತು.
ಅವಿ, ನಿಂಗ ಮನ್ಯಾಗ ಬೇರೆ ಡ್ರೆಸ್ ಇಲ್ಲನ?
ಹಾ, ಯಾಕ?
ಇದೇನಿದು ಪ್ಯಾಂಟ್?
ಯಾಕ ಹೊಚ್ಚಿಗಿಟ್ಟು ಬೀಳಾಕತ್ತೈತೇನ?
ಮಾಡೋದು ಮಾಡಿದ್ರೆ ಚಂದ ಅದು.
ಏ, ಯಾರ್ ಪುಕ ಮಾಡ್ತಾರ? ಪುಕ ಮಾಡೋರು, ಪುಕ ಮಾಡೋರು ಗಂಡ್ ಮಕ್ಳು ಪುಕ ಮಾಡ್ತಾರ.
ಏಯ್ ಅವಿ ಬಾಯ್ಲೆ, ಅವಿ ಬಾಯ್ಲೆ. ಏಯ್, ಒಂದು ಹಾಡು ನೆನಪಿಗೆ ಬರತ್ ನನಗೆ.
ಯಾವುದು?
ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಹುಟ್ಟು ನೋಡ ಸುಪ್ರಸಿದ್ಧ ಇಲಕಲದಡಿ ಸೀರಿ, ಮೂಗುಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿವಿ ಯಾತಕ,
ನನ್ ಬಗ್ಗೆನೆ, ನನ್ ಬಗ್ಗೆನೆ. ಹಾ ಹಾ ಹಾ,
ಮೆಚ್ಚಿ ಬಂದ ಮಳ್ಳ ಹುಡುಗರ ಹುಚ್ಚ ಹಿಡ್ಸಾಕ. ನೋಡ್ರಿ, ಆಗಿನ ಕಾಲದಾಗ ನಮ್ಮ ತಾಯಂದ್ರು ತಲಿ ತುಂಬ ಹೂವ ಮುಡ್ಕೊಂಡು, ತಲಿ ಮ್ಯಾಗ ಸೆರಗ್ ಹಾಕೊಂಡು, ಇಲಕಲ್ ಸೀರೆ ಉಟ್ಕೊಂಡು, ಹಣಿ ತುಂಬ ಕುಂಕುಮ ಹಚ್ಕೊಂಡು, ಮೂಗುಬಟ್ಟಿಟ್ಕೊಂಡು, ನಾಗರ ಹಾವಿನಂತ ಜಡೆಗೆ ಮಲ್ಲಿಗೆ ಹೂವ ಮುಡ್ಕೊಂಡ, ಈಗ ಜಡೆಯನ್ನು ಕೋತಂಬರಿ ಶಿವಡಾಗ್ಯಾವ.
ಹ್ಮ್ ಹ್ಮ್ ಏ ನಾವು 5 500 ರೂಪಾಯಿದು.
ಏಯ್ ತಡೆ, ನಿನ್ನವನು ಮುಗಿಸ್ತೀನಿ ಮೊದ್ಲು, ಮರ್ಯಾದೆ ತಕೊಂಡ ಕೆಟ್ಟ ಮುಂದೆ ಹಕ್ಕಿ.
ಹಾ ಮುಗಿಸು.
ಹಾ, ತಾಯಂದಿರ್ ತಲಿ ಮ್ಯಾಗ ಸೆರಗ್ ಹಾಕೊಂಡು ಓಣಿ ಹಿಡಿದು ಬರಾಕ್ ಹತ್ಲಂದ್ರ 70 ವರ್ಷ ಅಲ್ಲ, 80 ವರ್ಷ ಅಲ್ಲ, 10 ವರ್ಷದ ಹುಡುಗುಣ್ಲಿಂದ ಹಿಡ್ಕೊಂಡು 100 ವರ್ಷ ಮುದುಕೊಂತಾರನು ಮಹಾಸಾಧ್ವಿ ಬಂದಳಿ ಸೈಡ್ ಸರೀರಿ ಹೋಲೆಕ್ಕಿ ಮೊದಲ ಅಂತಿದ್ರು.
ಹಾ
ಈಗ ನೀವ್ ಹಿಂಗ ಬರುದಕ್ಕ 70 ವರ್ಷ ಮುದುಕ್ ಸತ್ಯ <laughs> ಮಾಡ್ತಾನೆ ಈಗ.
ಈಗ ಬರುದಕ್ಕ ನನಗೊಂದು ಏನ್ ನೆನ್ಪು ಬರತೈತಿ ಗೊತ್ತೈತೇನ?
ಅಲ್ಲ, ನಾಮಕ್ಕಿನ ಮೊದಲು ಅವರ ಪಾಳೆ ಹಚ್ಚಿರ್ತಾರೆ ಇವರಿಗೆ.
ಯಾಕ ನೀವು ಇಲ್ಲಿ ಇಲ್ಲಿ ಹರ್ಕೊಂಡ್ ಫ್ಯಾಷನ್ ಮಾಡ್ಕೊಂಡ್ ತಿರ್ಗಾಡ್ತೀರಿ?
ನಮ್ಮ ಕಡೆ ರೊಕ್ಕ ಕಮ್ಮಿ ಇರ್ತಾವ, ಆಟ ಅರ್ಬಿ ತಂದಿರ್ತೀವಿ ನಾವು.
ಅದು ಏನ್ ಬರಗಟ್ರಪ್ಪ?
ಅಪ್ಪಿ, ನಾ ಮಾಡ್ದಂಗ ನೀ ಮಾಡಬೇಡ.
ಯಾಕ?
ಯಾಕಂತ ಕೇಳ, ಹೆಣ್ಣನ್ನ ನಾವು ಭೂಮಿ ತಾಯಿಗೆ ಹೋಲಿಸ್ತೀವಿ.
ಹಾ ಹಾ ಹೌದ್ ಹೌದು.
ಅದಕ್ಕ ಯವ್ವ ಚಂದಾಗ ಮಾಡೋದು ಮಾಡೋ ಪ್ಯಾಶನ್ ಬ್ಯಾಡ ಅನ್ನೋದಿಲ್ಲ, ನಿನ್ನ ಮರ್ಯಾದೆ ಹೋಗುವಂಗ ಮಾಡಬೇಡ.
ಹಾ ಹಾ
ಹೌದಿಲ್ಲ ಅಣ್ಣ?
ಏ ಯಾಕ ನೋಡಿ, ಇದು ಫ್ಯಾಷನ್ ಟ್ರೆಂಡ್, ಇದು ಫ್ಯಾಷನ್ ಇದು.
ಇದು ಹಿಂಗತೆ ಕೂದ್ಲ ಯಾವಾಗ ಬಿಡ್ತಾರ ಗೊತ್ತ?
ಹಾ
ನಮ್ಮೂರಾಗ ದ್ಯಾಮ ದುರ್ಗ ಬಂದಾಗ ಬಿಡ್ತಾರ.
ಯಾರು ಆ ಬಿಟ್ರ ಒನಕೆ ಒಬ್ಬವ ನಾವು ಅದೇ ತರ ಇವ್ರು ಅವತಾರ ತಾಳ್ತೀವಿ ನಾವು.
ಅವಿ ನಿನ್ನ ಕೈ ಮುಗಿತೀನಿ, ಆ ಮಹಾನೀಯರ ಹೆಸರು ಎತ್ತಬೇಡಿ.
ಯಾಕ
ಅವರು ಸ್ವಾತಂತ್ರ್ಯಕ್ಕೋಸ್ಕರ ತಮ್ಮ ಜೀವ ಕೊಟ್ಟಂತವ್ರು, ಪ್ರೀತಿಗೋಸ್ಕರ ಹುಡುಗರು ಗೋರಿ ಕಟ್ಟವ್ರು.
ನಾವು? ಏ ಕೇಳ್ದವ್ರ ರೊಕ್ಕ ಕೊಡ್ತೀವಿ, ನಾವ ಕೊಡ್ತೀವಿ. ಕೇಳ್ದವ್ರ ರೊಕ್ಕ ಎಟ್ ಹರಾಡ್ತೀರಿ?
ಅಪ್ಪಿ ಯಾವಾಗ ಕೊಟ್ಟಿವೋ ಬೇಕಾದಾಗ ಮಾವ.
ಹಾ ಇಲ್ಲಿ ಕೇಳಿ, ಇಲ್ಲಿ ನಾವಂತ ಹೇಳ್ತೀನಿ. ಇಟ್ಟತನ ನೀವು ಹೇಳಿದ್ರಲ್ಲ, ನಾ ಹೇಳ್ತೀನಿ ಕೇಳ್ರಿ. ಹಾ
ಮುಂದ ಬಾಳ ಮುಂದೆ ಹೋಗ್ಬೇಡ, ಬರೇ ಮಾವುಗಳು ಅದಾರ ಅದಕ್ಕ.
ಯಾರ್ಯಾರ ಬರತೀರು?
ಏಯ್ ಏಯ್ ಕೊಂದ್ರೋಗಲ್. ಹ್ಞೂ, ಯಾರ್ಯಾರು ಬರ್ತಾರಂತ ಹೊಸರು ಬೆನ್ನ ಹತ್ತಿರ ಊರ್ ಮುಟ್ಟಾಕಿಲ್ಲ.
ಏ ಅದನ್ನ ಹೇಳತ್ತೀನಿ, ಮುಂದಿನ ಕೇಳೊಂಚೂರು.
ಹಾ,
ಯಾರ್ಯಾರ ಬರತೀರು?
ಎಲ್ಲಿಗೆ ಶೆಡ್ಡಿಗೆನ?
ನಾ ಮುಂದಿನ ಕೇಳಂತ ಹೇಳತ್ತೀನಿಲ್ಲ.
ನಮಗ ಲಘು ಲಘು ಮುಗಿಸ್ಬೇಕು, ತಡ್ಕೊಳೋದಾಗೋದಿಲ್ಲ.
ಹಾ ತಡಿ. ಯಾರ್ಯಾರ ಬರತೀರು?
ಹಾ
ನೀವು ಯಾರ್ಯಾರ ಹೋಗತೀರ?
ಅಪ್ಪಿ, ಅದು ನಿನ್ನ ಪರ್ಸನಲ್ ಬಂದು ಹೋದರ್ ನಾ ಏನ್ ಮಾಡ್ಲಿ?
ಪೂರ್ತಿಯರ ಕೇಳು.
ಹಾ ಪೂಚ್.
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡುತ್ತೀರ.
ಆಹಾ, ಹೌದಾ? ಇನ್ನೊಮ್ಮೆ ಲಾಸ್ಟ್ ಲೈನ್ ಹೇಳ.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ.
ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ. ಏ ಬಾರಿ ಕವಣ ಅದೊಂದ ಲೈನ್ ಅಟ್ಟ ಹೇಳಿ ಸಾಕು.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮಾಡ.
I can't believe this.
ನಿಮ್ ಮರ್ಯಾದೆ ತಕೊಳಕ್ ಎಷ್ಟು ಖುಷಿ ಅಲ್ಲ ನಿಮಗ?
ಲೇ ನಿನ್ನವನ ಕಬರಿಗೇಡಿ.
ಯಾಕ
ಲವ್ ಮಾಡಿದಾರೆ ನೀವು ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ಆಂಟಿ ಸಹವಾಸ ಮಾಡ್ತಿದ್ವಿ ಅಣ್ಣ? ಅಪ್ಪೇ ನಮ್ಮ ಮೊದಲು ಭಾಳ ಸುಮಾರದಿನ್ನ ನನ್ನ ಮಾತಾಡಕ್ ಹಚ್ಚಬೇಡ.
ಇಟ್ಟು ಖುಷಿ ಅಲ್ಲ, ಇಟ್ಟು ಖುಷಿ ಆಗಕತ್ತೈತಿಲ್ಲ ಯವ್ವ ಅಕ್ಕ, ಒಂದ್ ಸ್ವಲ್ಪ ವಿಚಾರಿಸ್ಕೊರ ಮತ್ತ.
ಏಯ್ ಏಯ್ ಇವತ್ತವರಿ ನೀವು ಆಧಾರ್ ಕಾರ್ಡ್ ಪ್ರೀದಂತ ಭಾಳ ಹರಿಯಬೇಡಿ.
ಯಾರ ಯಾರೇನೋ ಖುಷಿ ಪಡತ್ತಾರ ಅವ್ರು ನೋಡ ಮತ್ತೆ ಹೆಂಗು ಫ್ರೀ ಅದಾವ
ಹೋಗೋಕಿನ್ನ ಮೊದಲು ವಿಚಾರ ಮಾಡಿ ಹೋಗಿ 10 ಸರ.
ಹೆಂಗು ಹಾಲ್ಕ.
ಹಂಗ ನಮ್ಮ ಮಾಜಿಲವರಿಗೆ ಹೊಳೆ ಬರಕ್ ಆಧಾರ್ ಕಾರ್ಡ್ ಫ್ರೀ ಅದಾವ, ಅವರು ಬರಕ್ ರೆಡಿ ಅದಾರ.
ಮೂರ ದಿನ ವಾಪಸ್ ನಂಬಲ್ಲಿ ಬರ್ತೀರಿ, ಮೂರ ದಿನ.
ನೀ ಏನ್ 6 ದಿನ ಇರಕ್ ಬಂದೇನಿ? ಇಲ್ಲೇ ನೀನು 3 ದಿನ ಇರ್ತಿ. ಎಲ್ರು ಇರುದು 3 ದಿನ.
ಹಾ ನೋಡ ನೋಡ.
ಮೈಲಾರಣ್ಣ, ಇವ್ರು ಹೋದ್ರೆ ಏನಾಯ್ತು?
ಅಣ್ಣ ಸರ.
ದೇವ್ರ ನಮ್ ಕೈ ಕೊಟ್ಟಾನ,
ಏಯ್
ಊಟ ಊಟ ಎಲ್ಲಿ ಮಾಡ್ತಿ?
ದುಡ್ಕೊಂತೇನೋ ಅಂದೆ.
ಊಟ ಊಟ
ಎಗ್ರೆಸ್ ಅಂಗಡಿ ಜಗ್ಗದ ಲೋಕಾಪುರದಾಗ.
ಎಗ್ ರೈಸ್ ತಿಂತೀರಿ ನೀವು?
ಹೌದು.
ಹಾ, ತಿಂದ್ರು ನೋಡು ಮತ್ತ.
ಅವಲಿ ತಡಿ, ಇಷ್ಟು ಹಾರಾಡ್ತಿಲ್ಲ.
ಹಾ
ರೊಟ್ಟಿ ಮಾಡಕ್ ಬರ್ತಾನ?
ಏ ಬರ್ತೈತಿ, ನಾ ಏನ್ ಬರಂಗಿಲ್ಲ, ನಮಗೆಲ್ಲ ಬರ್ತೈತಿ.
ಅವೇ ಮುಂದ್ ಹೋಗ್ಬೇಡ, ಹಿಂದ ಬಾ.
ಹೋದ್ರು ಹೊಳ್ಳಿ ಬರಂಗಿಲ್ಲ ಈ ಕಾಡಿ.
ನೀ ಅಲ್ಲಿ ಏನಾರ ಅಪ್ಪಿ ತಪ್ಪಿ ಒಂದ್ ಹೆಚ್ಚು ತೆಳಗಿಟ್ರು ಹೊಳ್ಳಿ ನಾವು ನೀನು ಹುಡುಕೋದಾಕೈತಿ. ಹೋಗ್ಬೇಡ.
ಅಲ್ಲ ರೊಟ್ಟಿ ಮಾಡಕ್ ಬರ್ತೈತಿ, ಎಲ್ಲ ಬರ್ತೈತಿ ನಮಗ್.
ಹುಲಿ ನೋಡಿ ಎನ್ನಿ ಬ್ಯಾಟಿ ಆಡ್ಬೇಕಾರ ಮೊದಲು ಹೆಂಗ್ ಕುಂತಿರತ್ತ ಹೇಳದ?
ಹಾ ನೋಡಿಲ್ಲ.
ಏಯ್ ಕಬರಿಗೇಡಿ, ಸೈಲೆಂಟ್ ಸ್ಕೆಚ್ ಹಾಕ್ತಿರುತ್ತದ.
ಹಾ ಹೌದು ಹೌದು ಹೌದು.
ಹಂಗ ಸ್ಕೆಚ್ ಹಾಕತ್ತಾರ, ನೀ ಮುಂದ್ ಹೋಗ್ಬೇಡ.
ಏ ಏನ್ ಕೆಚ್ಚಕದ್ರ ಏನು?
ಏ ಹೋಲಿ ಬಿಡ, ಏಯ್ ಅದು ಬಿಡ, ಬಡ ಬಡ ಹೇಳ.
ಹಾ ಹಾ ಬರ್ತೈತಿ ಬರ್ತೈತಿ.
ರೊಟ್ಟಿ ಮಾಡಕ್ ಬರ್ತಿಲ್ಲ? ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕು?
ರೊಟ್ಟಿ ಮಾಡ್ಬೇಕಾದ್ರ ಮೊದಲು ಏನ್ ಮಾಡ್ಬೇಕ್ರಿ? ಕೈ ಸನ್ನಿ ಬೈ ಸನ್ನಿ ಮಾಡ್ರಿ, ಎಲ್ಲ ತಿಳ್ಕೊಂಡ್ಬಿಡ್ತೀವಿ.
ಏಯ್ ಕತ್ತಲಾಗ ಏನು ಸೊನ್ನೆ ಮಾಡಿದ್ರೆ ಗೊತ್ತಾಗೋದಿಲ್ಲ ನೋಡಲ್ಲಿ.
ರೊಟ್ಟಿ ಮಾಡ್ಬೇಕಾದ್ರ ಹಿಟ್ಟು
ಹೇಳ್ರಿ ಯಾರು ಯವ್ವ ತಾಯಂದ್ರೆ ಬಂದಿರೇನ?
ಬಂದಾರ ಬಂದಾರ ಅಲ್ಲೆಲ್ಲ ನಮ್ದದು.
ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕ್ರಿ?
ರೊಟ್ಟಿ ಮಾಡ್ಬೇಕಾದ್ರ ಆ ಹಿಟ್ಟು ನಾದತಾರ,
ಆ
ಹಿಟ್ಟು ಹಿಟ್ಟು ಹಿಟ್ಟ
ಏನ್ ಆತಾರ?
ಹಿಟ್ಟು ನಾದತಾರ.
ಅವು ಗೋಧಿ ಹಿಟ್ಟು,
ಏ ಇಲ್ಲ, ಜೋಳದ ಹಿಟ್ಟು.
ಜೋಳದ ಹಿಟ್ಟು ಇಲ್ಲ, ತಪ್ಪು, ರಾಂಗ್. ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕು?
ರೊಟ್ಟಿ ಮಾಡ್ಬೇಕಾದ್ರ
ಏಯ್ ತಡಿ, ನಮ್ ಕಾಕರ್ ಹೇಳತ್ತಾರ ತಡಿ, ಅಲ್ಲಿ ಕೇಳಲ್ಲಿ. ಏಯ್ ಅಲ್ಲಿ ಕೇಳಲ್ಲ, ಅವ್ರ ಏನೋ ಹೇಳತ್ತಾರ.
ಏ ಬೆಂಕಿ ಹಚ್ತೀವಿ,
ಆ ಬೆಂಕಿ ಏನ್ ಮಾಡ್ತೀರಿ?
ಬೆಂಕಿ ಹಚ್ತೀವಿ.
ನಿಮ್ಮವ್ರು ಬೆಂಕಿ ಹಚ್ಚಿ ಹಚ್ಚೆ ಮನಿ ಒಂದು ಬಾಗಿಲು ಯಾರು ಮಾಡ್ರಿ ನೀವು. ಬೆಂಕಿ ಅಲ್ಲ ನೀನು ಅವನು ಒಲಿ ಹಚ್ಬೇಕ ಅಣ್ಣ.
ಎಷ್ಟು ಖುಷಿ. ಹಾ ಒಲಿ ಹಚ್ತೀವಿ.
ಹೋಲಿ ಒಂದು ಸೇರ್ ಹಿಟ್ಟಿಗೆ ಎಷ್ಟು ರೊಟ್ಟಿ ಅಕ್ಕವು? ನೀ ಯಾವ ಮಾಡಿದ್ವಿ ಮಾವ?
ಒಂದು ಸೇರಿಗೆ ಎಷ್ಟು ರೊಟ್ಟಿ ಆಗ್ತಾವ?
ಅವ್ರನ್ನೇನು ಕೇಳ್ತಿ?
ಒಂದ್ ಸೇರಿಗೆ ಒಂದ್ 10 ಆತವ.
ಹಾಗಾದ್ರೆ ಮನುಷ್ಯರ್ ತಿನ್ನುವ ಅಲ್ಲವು. Thank you. ಒಂದು ಸೇರ ಹಿಟ್ಟಿಗೆ ನಮ್ಮ ಮಾವ ಹೇಳಿದ 24 ರೊಟ್ಟಿ ಹಾಕೋ ಅಂತ.
ಹಾ,
ಆಕ್ಚುಲಿ ಚಿಗವ್ ಹೋದಾಗ ಪಟ ಪಟ ಚಲೋ ಮಾಡಿರ್ತಾನ ಅನ್ಸತ್ತ. ಅಪ್ಪಿ ರೊಟ್ಟಿ ಮಾಡೋಕಾರ ಹೆಂಗ್ ಮಾಡ್ತಾರ ಹೇಳ?
ರೊಟ್ಟಿ ಮಾಡ್ಬೇಕಾದ್ರ
ಹಾ, ಹೆಂಗ್ ಮಾಡ್ತಾರ?
ಟಪ್ ಟಪ ಅಂತ ಮಾಡ್ತಾರ.
ಏಯ್ ತವಾಳಿ ಹೇಳ.
ಟಪ್ ಟಪ ಅಂತ ಮಾಡ್ತಾರ.
ಟಪ್. ಅವೇ ನೀ ಹೆಂಗ?
ಬಡಿತೀವಿ ಬಡಿತೀವಿ. ಹಾ, ಟಪ್ ಟಪ್ ಅಂತ ಬಡಿತೀವಿ.
ಏಯ್ ನೀ ಬ್ಯಾರೆ ಏನಾರ ತಿಳ್ಕೊಂಡ್ ನಗೋಡ. ಏಯ್ ನೀ ಎಟ್ ಬರಗೆಟ್ಟಿವ ಮಾರಾಯ ನೀ. ಅದು ನಿನ್ನ ಕಮಿಟಿರ ಮುಂದೆ ತಂದು ಕುಂದ್ರಿಸ್ಯಾರ. ಕಡೆಗೆ ಸಮಾಧಾನ ರಾಲಿ ನೋಡಿ ನೋಡಿ ಅತ್ತಾಗಂತಂದು. Thank you. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದಿರಿ
ಹಾ ಹಾ
ಹಾ,
ನಿಮಗ ಆ ಭಗವಂತ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಹೌದು.
ಯಾರು ಚಪ್ಪಾಳೆ ಹೊಡಿಲಾರ್ದ ಇಷ್ಟು ಹೇಳಿದ್ರು ಸುಮ್ ಕುಂತೀರಿ, ಆಗ ಭಗವಂತ ನಿಮಗ
ಹಾ ಏಯ್ ಏನೋ ಏನು
ಏನದ ಗ್ಯಾಪ್ ಕೊಡ್ಬೇಡ.
ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ಕೊಂತೀನಿ.
thank
ಹಂಗನೇನ
Thank you.
Okay okay, ತುಂಬಾ ಧನ್ಯವಾದಗಳು. ಈಗ ನೇರವಾಗಿ ಬಹಳ ತನ ಆಯ್ತು, ತಾವೆಲ್ಲರೂ ಕಾತುರದಿಂದ ಕಾಯ್ತಾ ಇದ್ದೀರಿ. ನಮ್ಮ ಉತ್ತರ ಕರ್ನಾಟಕ.
ಹೆಂಗಿದ್ರಿ ನಮ್ಮ ಉಡಾಳ್ ಹುಡುಗರು? ಅದಿರಿಲ್ಲ ಉಡಾಳ್ ಹುಡುಗರಿಲ್ಲಿ ಮೋಸ್ಟ್ಲಿ. ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ಟಬೇಕು ಎಲ್ರು. ಹಿಂಗ್ ಬರ ಏ ಇಲ್ಲ ಜಾಸ್ತಿ ಬರಾತಿಲ್ಲ ನೋಡ, ಕಮ್ಮಿ ಬರಾತೈತಿ. ಊಟ ಮಾಡಿ ಬಂದ್ರಿಲ್ಲ ಎಲ್ರು? ಏ ಮನೆಗೆ ಊಟನ ಕೊಟ್ಟಿಲ್ಲ. ನಮ್ಮ ಹೆಣ್ಮಕ್ಳು ಅದ್ರಿಲ್ವಾ? ಅರ್ರಿ ಚಪ್ಪಾಳೆ ಒಂದ್ಸಲ ಜೋರಾಗಿ. ಹಾ ನೋಡಲಿ ನಮ್ಮ ಹೆಣ್ಮಕ್ಳು ನೋಡಲಿ. ನೀವು ಹುಡುಗರು ಏನ್ ಸೌಂಡ್ ಬರಾತಿಲ್ಲ ನಿಮ್ ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ರಿ. ಹಾ ಇರ್ಲಿ ಇರ್ಲಿ. ಹೇಳಿ ಹುಡುಗರು ನಿಂತಾರ ನೋಡಲ್ಲಿ. ಏ ನಾಚ್ಕೊಳತ್ತೀರೇನ ನನ್ ನೋಡಿ? ಹಾ ಇರ್ಬೇಕು, ಅಟ್ಟ ಇರ್ಬೇಕು.
ಅವಿ ನೀ ನಾಚ್ಕೊಳಕ್ ಹುಡಿ ಕಂಡ ಕಾಣತೆ ಇಲ್ಲಿ.
ಏ ಹೆಂಗ್ ಕಾಣತೀನಿ?
ಇನ್ನೂ ಒಂದ್ ಲೆಕ್ಕಕ್ಕೆ ನಾವು ಚಲೋ, ನಮ್ಕಿನ ಕಡೆ ಕಾಣತ್ತಾಳ ಇವನು ಅವನಿಗೆ.
ಏ ಇಲ್ಲ ಸೋಮೇರೆ, ಎಷ್ಟು ಚಂದ ಕಾಣತೀನಿ.
ಏನ ನಿನ್ನ ಪ್ಯಾಂಟ್, ಏನ ನಿನ್ನ ಬೂಟ್,
ಪ್ಯಾಷನ್ ಆಯ್ತದು, ಪ್ಯಾಷನ್.
ಅವನವನು ಲೋಕಾಪುರ ಜಾತ್ರೆ ಟೊಬ್ಬ ಮಾರೋಕೆ ಆಗ್ಯಪ್ಪ.
ಏ ಯಾಕೋ ಏ ಸೋಮೇರೆ ಅಲ್ಲೇ ನೀ ಅಂತ್ರಿ ಬಾಯಾಗ ಹೊಲ್ಸಿದ್ರು ನೀವು.
ಈಗ ನೋಡ, ಈಗ ಹೊಲಸದಿರಿ ಅವ್ರ ಬಾಯಿ ನೀ ಅವ ಮೂಸ್ ನೋಡಕ್ ಹೋಯ್ತಿ.
ಹಾ ಬಾಯಾಗ ಹೊಲ್ಸಿದ್ರು ನೀವು.
ಅಲ್ಲ, ಇಟ್ಟು ಚಂದಾಗಿ ರೆಡಿಯಾಗಿ ಬಂದೀನಿ.
ಅಯ್ಯೋ, ನೀ ಚಂದದಿಯಾ?
ಏ ನಮ್ಮ ಹೆಣ್ಮಕ್ಳು ಹೇಳ್ರವ, ಹೆಂಗ್ ಕಾಣತಿ ನಾನು?
ಗ್ಯಾಸ್ ಒಲೆ ರಿಪೇರಿ ಮಾಡೋರು ಬಂದಾರ್ರಿ.
ನೋಡಲ್ಲ, ಹೆಣ್ಮಕ್ಳು ಸೂಪರ್ ಅದಿ ಅಂತ ಅನ್ನತ್ತಾರ ಅವ್ರು.
ಅಯ್ಯ, ಅವ್ರ ಹಿಂಗ ಯಾಕೆ ಮಾಡಿದ್ರಿ ಹೇಳ? ಅಯ್ಯ, ನಿನ್ನ ಬಾಕ ಬರ್ಲೆ ಬೀಳಿ ಸರಿ ಅತ್ತಾಗಂದ್ರ ಅವರು.
ಯಾಕೆ ಹೇಳು? ನಮ್ಮ ಹೆಣ್ಮಕ್ಳು ನನ್ಗೋಸ್ಕರ ಜೋರಿಗೆ ಚಪ್ಪಾಳೆ ಬರ್ಲೆ.
ಯಾವ ಸಾಕ್ ಬಿಡ್ರಿ ಬೈ.
ಹಾಯ್ ಬಾಬಾ.
ಏಯ್ ಸಾಕ್ ಬಿಡ್ರಿ, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು ಇನ್ಯಾವ ಹೇಳ್ಯಾನ. ಹಾ, ಇನ್ನೊಮ್ಮೆ ಹಾಯ್ ಮಾವುಗಳನ್ನ
ನಾವು ಹಾಯ್.
ಬರೇ ನೀ ಆಟ ಬರಿಗಟ್ಟಿ. ಏ ಯಾವ ಕಂಡೇ ಇಲ್ಲ ಏನ್ ಲೋಕಾಪುರದಾಗ?
ಅದು ನನ್ನ ಪಾರ್ಟಿ ಅದ, ನಮ್ ಪಾರ್ಟಿ ಅದು, ನಮ್ ಪಾರ್ಟಿ.
ನಿಮ್ ಪಾರ್ಟಿ ಆದ್ರೆ ನಿನಗೆ ಅಣ್ಣ ಇರ್ಬೇಕು ಅವ.
ಏಯ್ ಏನದು? ಎಲ್ಲಿ
ನನ್ನ ಪಾರ್ಟಿ ಆದ್ರೆ ಮಾವ ಅಕ್ಕಿನಿ ನೋಡು. ಮಾವ ಒಂದು ಗುಡ್ಲಿ ಇಟ್ಟು ಅಗಲ ಹಾಕ ನಾವ.
ನಮ್ಮ ಅಣ್ಣಗಳು? ಹೊಡ್ರಿ ಚಪ್ಪಾಳೆ.
ಏಯ್
ಏನದು?
ಇಡೀ ಲೋಕಕ್ಕ ಗೊತ್ತು ಲೋಕಾಪುರ ಪವರ್ ಏನು ಅನ್ನೋದು. ಮತ್ತ ಅಣ್ಣ ಅನ್ಬೇಕ.
ಹಾ,
ಏ ಅಣ್ಣ, ಮಾವ ಅನ್ಬೇಕ, ಅಣ್ಣ ಅನ್ಬೇಕಿಕ್ಕೆ.
ಅಲ್ಲ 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 ಅಲ್ಲ, ಅಣ್ಣ ಅಂದೆ ಚಂದ ಅನ್ನೋದ್ ಮಾವ ಅನ್ಬೇಕ? ಏನ್ ಅನ್ಬೇಕ್ರಿ ನಿಮಗ?
ನಮಗ ಅಣ್ಣ ತಮ್ಮ ಅಂದ್ರೆ ಕಿವಿ ಒಟ್ಟ ಕೇಳುದಿಲ್ಲ ಅವು.
ಯಾಕ? ಹೌದಾ?
ಕಿವಿ ಸುಚ್ಚಾಪ ಹಾಕಾವ. ಏನಿದ್ರು ಚೊಕ್ಕ ಮಾಮ ಅಂದ್ ನೋಡ್ನಿ, ಅರ್ಧ ಎಕರೆ ಕಬ್ಬಿನೊಲ್ಲ ನಿಂದ.
ಹಾ ಮಾವ. ಏ ನಿಮಗ ಯಾರ ಅಂದಾರ ಮಾವ ಅಂತ ಹೇಳಿ?
ಏಯ್ ತಡಿ, ಏಯ್ ಯಾರಿಗ ಮಾವಂದಿನಿ?
ಅಲ್ಲಿ ಕುಂತಾನಲ್ಲ.
ಯಾ ಪಟಕದಾರಿಗೆ ಹೊಸೂರಿಗೂ ಅವ್ರು ಎಷ್ಟ್ ನೋಡಲ್ಲ, ಅವ್ರು ಎಷ್ಟು ಚಂದ ಪಂಚ ಕಳಿಸ್ತಾರಗತ್ತೆ. 5 ಮಂದಿ ಅಟ್ಟ ಕೂತಾರ ಪಟಕದಾರ ಅಲ್ಲಿ. ನೀವು ಬೆಂಕಿ ಓ ಕಾಕ, ನೀ ಬೆಂಕಿ ನೀ.
ಆಕ್ಚುಲಿ ಬಿಜಾಪುರಿಂದ ನಾ ಬರ್ತೀನಿ ಅನ್ನೋದು ಗೊತ್ತಾಗೈತಿ, ಅದಕ್ಕೆ ಟಾಪ್ ಆಗಿ ಬಂದಾರ, ಗೊತ್ತಾಗಿ.
ಹಾ, ನೀ ಬರ್ತಿ ಅನ್ನೋದು ಗೊತ್ತಾಗಿ 5 ಮಂದಿ ಬಾವು ಕನ್ಸಕ್ ಕೂತಾರ ಅವ್ರಲ್ಲಿ.
ಏಯ್ ಮಾವ
ಅನಬಾಡ ಮಾನಬಾಡ.
ಮಾವ, ನಿನಗ್ ಬೌಕ್ ಅಂದ್ರೆ ಗೊತ್ತಾ?
ಏಯ್ ಯಾಕಂತ ಕೇಳ, ಅನಬಾಡ.
ಯಾಕ
ಮೊದಲ ತಡದ ಮಳಿ ಓಸು, ಇಟ್ಟು ದಿನ ಇಂಜನ್ ಸೀಸ್ ಆಗಿ ನಿಂತ ಗಾಡಿ ಚಲೋ ಆಗಬಾದ್ರ ಆದವು ಅಂದ್ರೆ ನೀವು ಊರು ಮುಟ್ಟೇನಂದ್ರೆ ಬಿಡುದಿಲ್ಲ ಅವು.
ಮಾವ? ನಿಂದ ಮನೆ ಐತಿಲ್ಲ ಇದೇ ಊರಲ್ಲ ನಿಂದ? ಹೌದಾ ಮಾವ? ನಮ್ ಪಾರ್ಟಿ ಐತಿ, ಹೊಡ್ರಿ ಚಪ್ಪಾಳೆಲ್ಲ ಮಾವ. Love you.
ಆ
ಅಕ್ಕದ ಯಾರು ಬಂದಿರ್ಲಿಲ್ಲ ಹೇಳ್ಬೇಡ,
ಏಯ್ ಹೋಗಿ ಹೋಗಿ ಹಳೆ ಎತ್ತಿಗೆ ಬೆನ್ನತ್ತಿಲ್ಲ, ಇಲ್ಲ ಮನಗಂಡು ಹೋರಿ ಅದ ನೋಡಿಲ್ಲ.
ನನಗ್ ಬ್ಯಾಡ ಅವ್ರ. ನನ್ನ ಹಾ
ಏ ಅವಿ ಲೈಸರ್ ನನಗೆ ಯಾಕೆ ಬಿಡ್ತೆ ಯವ್ವ ನೀ? ಏ ಅವಿ ಅದನ ಅಪ್ಪೆ ಅದನವ? ಹಾ ಅಪ್ಪೆ ಅದ ನಾನು. ಹಾ ಅಪ್ಪೆ ಅವ. ಯಾಕಲ್ಲಿ ಪಿಗರ್ ಕಂಡ ಕಾಣತ್ತೀನಿ ಏನ್ ನನ್ನ ಶೆಡ್ಡಿಗೆ ಹೋಯವ?
ಮಗ್ಲ ಮಾಲ್ ಐತಿ ಬಿಡ್ಲಿ, ಎಟ್ಟ ಬರಿಗೆಟ್ಟೆ ಅಲೆ.
ಅಲ್ಲ, ನಮ್ಮ ಅಕ್ಕಿಗೆ ಹೆಂಗ ಅನಾತಿಯಲ್ಲ ಅಂತ ಅಂದ್ಬಿಟ್ಟು ನಿನಗ್ ಬಿಡಾಕತ್ತಾನವ.
ಅವ ಅದಕ್ಕೆ ಬಿಟ್ಟಿಲ್ಲವ, ಲೈಸರ್ ಬಿಟ್ಬಿಟ್ಟು ನಾನು ಯಾಕೆ ಒಳಸ್ತಾನೆ ಹೇಳವ.
ಏನು ಎದಕ್? ಯವ್ವ ಯಕ್ಕ,
ದೂರಿಂದ ಬಂದಾಳ, ಓನ್ಲಿ 10 ರುಪೀಸ್ ಫೋನ್ ಪೇ ಮಾಡ್ರಿ ಊರಿಗೆ ಹೋಗ್ಕಳ.
ನಾ ಅವ್ರಿಗ್ ಪ್ರೀತಿಯಿಂದ ಯವ್ವ ಯಕ್ಕ ಚಿಗವ್ವ ಅಂತ ಕರ್ಯಾಕತ್ತೀನಿ ನಾನು.
ಹಂಗ ನನಗೇನು ಗೊತ್ತ,
ನಾ ಏನೇನ ಬಿಕ್ಸಿಕ್ಕಿ ಕಣ್ಣಂಗ್ ಕಾಣತೀನಿ ನಾನು?
ನಾ ಅನ್ಯನಪ್ಪ ಅಣ್ಣ, ನಾ ಅನ್ಯ
ಹೌದಿಲ್ಲ, ಹಂಗ ಅಂದಾನಿಲ್ಲ. ಹಾ, ಯವ್ವ ಯಕ್ಕ ಎಲ್ರು ನನ್ಗೋಸ್ಕರ ಪ್ರೀತಿಯಿಂದ ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ಬಿಡ್ರಿ.
ಹೊಡೆದ್ರಿ ಅಂದ್ರೆ ನಿಮ್ಮ ಮನೆ ದೇವ್ರ ರಾಣಿ.
ಯಾಕ ಇದ್ಯಾಕ
ಅಟ್ಟ ಚಪ್ಪಾಳಿ ಹೊಡಿಬೇಡ್ರಿ, ನಾ ಹೇಳ್ದಾಗ ಅಟ್ಟ ಹೊಡಿಬೇಕು.
ಯಾಕ? ಏ ಅದು ನಮ್ ಪಾರ್ಟಿ ಅದ, ನಾ ಹೇಳಾಕತ್ತೀನಿ.
ಯಾರಂದ್ರ ಈ ಲಕ್ಷ್ಮಿ ನೋಡಕ್ ಕೆಟ್ಟ ಮಂದಿ ಬಂದಿರಿ, ಕೈ ಎತ್ರಿಪ್ಪ,
ಎತ್ರಿ ಎತ್ರಿ
ಎತ್ರಿ.
ಆ ಕೈ ಎತ್ರಿ ಕೈ ಎತ್ರಿ.
ನಿಮ್ಮ ಮೌನ ಕಮಿಟಿಯರ್ ಬಿರ್ಸದ್ರಂತ ಒಟ್ರು ಸುಮ್ನೆ ನಿಂತಾರ ಅವ್ರು. ನೀ ಎತ್ರಿ ಅಂದ್ರ ಮತ್ತೆ ಮ್ಯಾಗ ಬಂದಾರ.
ಬೀಳ್ತಿದ್ರೇನೆ ಏನಿದೆ ಲಕ್ಷ್ಮೀ ಬಿಜಾಪುರ ಮುಂದೆ ಎಲ್ಲ ಟುಸ್ ಪಟಾಕಿ ಟುಸ್ ಪಟಾಕಿ.
ಏನ ಅಪ್ಪಿ, ಎಷ್ಟು ಕುರಿ ಅದಾವ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆ ಕುರಿ ಒಳಗ ಎಷ್ಟು ಟಗರ್ ಅದಾವ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಹಾ ಹಾ, ಓಯ್ ಓಯ್, ಏನದು ಏನದು? ಸಾಕ್ ಸೋಂಬೇರಿ. ಆ ನಾ ಮಾಡಾಕ್ದಲ್ಲ
ಏ ಹೌದಿಲ್ಲ, ಏ ಕಾಕ ಬರಬ್ರಿ ಇಲ್ಲ.
ಮಾವ, ನೀ ಯಾಕೆ ಅವನಿಗೆ ಸಪೋರ್ಟ್ ಮಾಡಾಕತ್ತಿ?
ಅದು ಟಗರ ಅಲ್ಲ ಮತ್ತ, ಅದು ವಯಸ್ಸಾದ ಟಗರ್, ಇದು ವಯಸ್ಸಿದ್ದ ಟಗರ್.
ಸುಮ್ಮಿರು.
ಅದು ಹಂಗಾಮ್ದ ರಗಡ್ ಕನ ಐತಿ.
ಈಗ ಜಾಸ್ತಿ ಮಾತಾಡಕತ್ತಂದ್ರ ನೋಡ, ಮತ್ತ ಆಧಾರ್ ಕಾರ್ಡ್ ಫ್ರೀ ಅದಾವ, ಹುಷಾರಿರು.
ಇವತ್ತ ಹೋಗಿ ಪುಣ್ಯ ಬರುತ್ತೆ.
ಅಲ್ಲಿದ್ದು ನೀವೇನ್ ಮಾಡ್ತೀರಿ?
ಯಾಕೆ ಇಟ್ಟು ದಿನ ನೀನ ಇದ್ದೇನ
ನಾವಿಲ್ದೆ ಗತಿ ಇರಲ್ಲ, ಯಾಕೆ ಮಾತಾಡ್ತಿ?
ಅನ್ನ ಏನ ಅಂತಿಲ್ಲ ಒಮ್ಮೆ ನೀವಿದ್ರೆ
ಹಾ, ನಾವಿದ್ರ ನಿಮಗೆ ಅಂತಾರೆ ಗಂಡು.
ತಡಿ, ಈಗ ಹೇಳ,
ಆ ನಾವಿದ್ರ ನಿಮಗೆ ಅಂತಾರೆ ಗಂಡು.
ತಡಿ, ನೀರು ಕುಡಿತೇನ? ಇಲ್ಲಲ್ಲ?
ಬ್ಯಾಡ ಬ್ಯಾಡ. ಹಾ, ನಾವಿದ್ರ ನಿಮಗೆ ಅಂತಾರೆ ಗಂಡು, ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ
ಹಾ ಪುಚ್, ಹಾ ಪುಚ್, ಹಾ ಬಿಡಿಸಿ ಹೇಳಲ್ಲ, ಅದ್ರಾಗ ಏನೈತಿ? ಏನು ತುಡುಗಲ್ಲ ಕಳವಲ್ಲ ಹೇಳ. ಬಿಡಿಸಿ ಹೇಳಿಲ್ಲ ಅಂದ್ರೆ ನಿನ್ನ ಅವ್ನು ಲೋಕಾಪುರದ ಆಡ್ಸೋಲ್ಲ ಇವತ್ತು ನಿನ್ನ.
ನಾ ಯಾಕೆ ದಂಡಿಗೆ ಎದ್ರಲ್ಲ ದಾಳಿಗೆ ಎದ್ರಲ್ಲ ನಿಮಗ ಅಂಜೋ ಮಾತೆ?
ಅವೇ ಮುಟ್ಟಿ ಮುಟ್ಟಿ ಮಾತಾಡ್ಸಬಾಡ.
ಯಾಕೆ ಏನಾಗುತ್ತ?
ನಾವು 6 ತಿಂಗಳಾತು ಬರಿಗಟ್ ಕೂತೀವಿ, ಮತ್ತ ನಮ್ಮ ಅಣ್ಣ ಮಾಡೋ ದಗದ ನಾ ಮಾಡ್ಬೇಕಾಕೈತಿ. ಇನ್ನ
ಅಯ್ಯ, ನೀ ಬರಗೆಟ್ಟಿರೋದ ಗೊತ್ತೈತಿ.
ಎಷ್ಟು ದೂರ ಇರ್ತಿ ಅಷ್ಟು ನಿನಗೆ ಒಳ್ಳೇದು. ಸತ್ತಿಗಿತ್ತಿ ಲಗು ಹೇಳ.
ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಾ ಗಾ ಗಂಡು ಗಾಂಡು ಅಂತ ಅಂದೆ.
ಹಾ ಗಾಂಡು ಅನ್ನಲ್ಲ. ಹಾ ಇನ್ನ ಮೀಗ್ ಸೀದಾ ಹೇಳ,
ಏನದು? ಏನ್ ಏನ್ ಹೇಳಿ?
ಇನ್ನೇಗ ಹೇಳ್ದಲ್ಲ.
ನಾವಿದ್ರೆ ನಿಮಗೆ ಅಂತಾರೆ ಗಂಡು.
ಹಾ ಮುಂದಿಂದ ಹೇಳ.
ಏ ವಾವ ಅನ್ರೋ
ವಾವ ಅನ್ನೋ ಮಂದಿ ಅಲ್ಲದ, ವಾವ ಅಣಸು ಮಂದಿ ಅದ.
ಮತ್ತ ಏಯ್ ಓಯ್ ಸೋಮ ಮೋಸ್ಟ್ಲಿ ಅದ.
ಹಾ, ನೀವಿದ್ರೆ ಅಂತಾರೆ ನಮಗೆ ಗಂಡು.
ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಾನು.
ಗಾಂಡು ಹೌದಿಲ್ಲ?
ಹಾ, ಹೌದು.
ನಾವು ಗಾಂಡು ಹೌದಿಲ್ಲ?
ಹೌದು.
ನೀ ಭೂಮಿಗೆ ಹೆಂಗ್ ಬಂದಿ? ಅವ್ ಗೊತ್ತಾಗಕ್ಕಿಲ್ಲಣ್ಣ. ಏನು ಗಿಡದಾಗಿದ್ದ ಉದ್ರಿಯೋ, ಏನ್ ಯಾರ ಮ್ಯಾಗಿದ್ದ ಎತ್ತಿ ತೆಳಗ್ ಹೋಗದಾರೋ?
ಏ ಇಲ್ಲ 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 ಇಲ್ಲ.
ಈ ಭೂಮಿಗೆ ನೀ ಹೆಂಗ ಬಂದಿ?
ನಾನು ನಮ್ಮವ್ವ ಅಪ್ಪನಿಂದ ಬಂದೆ.
ಮತ್ ನಿಮ್ಮ ಅಪ್ಪ ಗಾಂಡು ಹೋಗಿದ್ರೆ ನೀ ಎಲ್ಲಿ ಬರ್ತಿದ್ದೆ ನಿನ್ನ ಕಬರಿಗೇಡಿ?
ಆಗ ನೋಡ್ರ, ಮತ್ ಜಾಸ್ತಿ ಅಸಹ್ಯ ಮಾಡ್ಬೇಡ ಮತ್ತ.
ಯಾಕೆ ಸುಮ್ಮನ ನನ್ನ ಕೈಯ ಸಿಕ್ಕ ಹರಿದ 12 ಮಾಡ್ಕೋತಿ ಅತ್ತಿನ್ನ.
ಮಾವ, ಇಲ್ಲಿ ನವಿಲುಗಳು ಅದಾವನು?
ನವಿಲ ಇಲ್ಲದ ನೋಡ, 5 ನವಿಲದವು ನೋಡಲ್ಲ.
ನವಿಲುಗಳು.
ಅದು ಅಯ್ಯೋ ಫಸ್ಟ್ ಪಾಳೆ ಕದ ಐತಿ. ಕಾಕ ಮನ್ಯಾಗ ಸಿಗವಿಲ್ಲ. ನೀನು ಉಪ್ಪು ಖಾರ ಹುಳಿ ತಿಂತಿ, ನಿನ್ ತಪ್ಪಲ್ಲದ.
ಕರೆ ಹೇಳ್ರ.
ಅಪಿ ಗಿಡ ಮುಪ್ಪಾಗೈತೆ ಅಷ್ಟ, ಆದ್ರೆ ಇನ್ನೂ ಹುಳಿ ಹಂಗೈತಿ ಅದ್ರಾಗ.
ಚಿಗೋ ಚಿಗೋ ಬಂದಾಳ. ಹಾ. ಮಾವ, ನೀನ್ ನನ್ ನೋಡಿದ್ರೆ ಏನ್ ಅನ್ಸಕತ್ತೈತ್ ನಿನಗ?
ಹಿಡಿದು ಬಾವು ಕನಸ್ಬೇಕು ಅನ್ಸತ್ ನೋಡ್.
ಏಯ್!
Thank you.
ಏ, ಏನ್ ಬಾಯಾಗ ಹಲ್ಕಟ್ಟಿದ್ರಪ್ಪ ನೀವು? ಏ, ಒಂದ್ಸಲ ನನ್ಗೋಸ್ಕರ ಚಪ್ಪ ಹೊಡ್ರ ಮರೆ ನೀವು. ಹೊಡಂಗಿಲ್ಲ, ಹೊಡ್ರಿ. ನಮ್ಮ ಅಂಕಲ್ಗಳು ಹೊಡಿತಾರ, ನಮ್ಮ ಮುತ್ತೆಗಳು ಹೊಡಿತಾರ. ಹಾ, ನಮ್ಮ ಅಕ್ಕ ತಂಗಿಯರು ಹೊಡಾಡ್ತಾರ. ಬರ್ಲಿ ಚಪ್ಪಾಳೆ ಒಂದ್ಸಲ ಜೋರಾಗಿ. ಹಾ.